ತಡೆಗಳನ್ನ ಒಡಿಸ್ತಿರಲ್ಲ, ತಡೆಯಲ್ಲಿ ಯಾವ್ಯಾವ ಸಾಮಾನುಗಳಿರ್ತೀರಿ ಮತ್ತೆ ಏನು ವಿಭಿನ್ನತೆ? ಈಗ ಒಬ್ರು ನಿಂಬೆಹಣ್ಣಲ್ಲಿ ಮಾಡ್ತೀರಿ, ಒಬ್ರು ಕೋಳಿಲಿ ಮಾಡ್ತಾರೆ, ಏನ್ ಏನು ಡಿಫ್ರೆನ್ಸ್ ಆಗುತ್ತೆ?
ಸರ್, ನಮ್ಮ ಅಜ್ಜಿಯವರು ಆ ಕಾಲದಲ್ಲಿ ಅಮ್ಮನವ್ರ ಮೈ ಮೇಲೆ ಬಂದಾಗ ಬರೀ ಒಂದು ನಿಂಬೆಹಣ್ಣು ಕರ್ಪೂರ ಹಚ್ಚಿ ಇಳೆ ತೆಗೆದ್ಬಿಟ್ಟು ಹೊಡೆದ್ಬಿಡೋರು.
ಹ್ಮ್. ಹ್ಮ್.
ಆಗ ಅವ್ರಿಗೆ ಆರೋಗ್ಯ ಸಮಸ್ಯೆ ಎಲ್ಲ ಪರಿಹಾರ ಆಗೋದು.
ಹ್ಮ್.
ಮತ್ತೆ ಈಗ ಅದು ಕಾಲಕ್ರಮೇಣ ನಮ್ಮ ತಾತ ಅವ್ರು ಏನ್ ಮಾಡಿದ್ರು, ಮುಂದಕ್ಕೆ ಅವ್ರಿಗೆ ಅಮ್ಮ ಒಲಿಲಿಲ್ಲ.
ಹ್ಮ್. ಹ್ಮ್.
ಸೊ ಅದ್ರ ಅಮ್ಮನ ಶಕ್ತಿ ಅವ್ರಿಗೆ ಪರಿಹಾರ ಆಗ್ಲೇಬೇಕಲ್ಲ.
ಹ್ಮ್ ಹ್ಮ್
ಅದಕ್ಕೆ ಏನ್ ಮಾಡಿದ್ರು, ಒಂದು ಕುಡಿಕೆ, ವಿಭೂತಿ, ಆ ತೆಂಗಿನಕಾಯಿ, ನಿಂಬೆಹಣ್ಣು ಇವೆಲ್ಲ ಇಟ್ಟು ಹೋಮ ಮಾಡಿ, ಹೋಮ ಮಾಡಿಸಿ ಆಮೇಲೆ ಆ ನಕ್ಷತ್ರಗಳ ಮೇಲೆ ಬಂದಂತ ಭಕ್ತಾದಿಗಳಿಗೆ ಅದನ್ನ ಇಳೆ ತೆಗೆದು ಹೊಡೆಯೋರು.
ಹ್ಮ್. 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 ಹ್ಮ್.
ಸೊ ಅವಾಗ ಅದು ಪರಿಹಾರ ಆಗೋದು.
ಹ್ಮ್.
ಅದು ಹಂಗೆ ನಡ್ಕೊಂಡು ಬಂತು. ಅದು ಇನ್ನೂ ಹೆಚ್ಚಿ ಹೆಚ್ಚಿನ ರೀತಿಯಲ್ಲಿ ನಡ್ಕೊಂಡು ಹೋಯ್ತು. ಎಲ್ಲ ಭಕ್ತಾದಿಗಳಿಗೂ ಅನುಕೂಲ ಆಯಿತು.
ಹ್ಮ್.
ಮತ್ತೆ ಕೆಲವು ಈಗ ತುಂಬಾ ನಮಗೆ ಕೋರ್ಟು ವ್ಯವಹಾರಗಳಲ್ಲಿ ಕೆಲಸ ಆಗ್ತಾನೆ ಇಲ್ಲ ಅಂದವ್ರಿಗೆ ಈ ಬೂದುಗುಂಬಳಕಾಯಿ ತಡೆ ಅಂತ ಹೊಡಿತೀವಿ.
ಹ್ಮ್. ಹ್ಮ್. ಹ್ಮ್.
ಅದೇ ಆ ಇರೋ ಸಾಮಗ್ರಿ ಎಲ್ಲ ಅಷ್ಟೇ ಇರುತ್ತೆ, ಬಟ್ ಬೂದುಗುಂಬಳಕಾಯಿ ಒಂದು ಎಕ್ಸ್ಟ್ರಾ ಇಟ್ಟು ಅದನ್ನು ಹೊಡೆಯೋದ್ರಿಂದ ಅವ್ರಿಗೆ ಯಾವುದೇ ರೀತಿ ಈ ಕೋರ್ಟು ಯಾವುದೇ ಸಮಸ್ಯೆಗಳು, ಮನೆ ಕಟ್ಟಕ್ಕಾಗ್ತಾ ಇಲ್ಲ ಮತ್ತು ಮದುವೆ ಆಗ್ತಾ ಇಲ್ಲ ಅನ್ನೋರಿಗೆ ಇದನ್ನು ಮಾಡ್ಕೊಳ್ಳೋದ್ರಿಂದ ಬೇಗ ಅವ್ರಿಗೆ ಆ, ಅನುಕೂಲ ಆಗುತ್ತೆ.
ಹ್ಮ್.
ಈ ಕೋಳಿದು ಯಾಕೆ ಮಾಡ್ತೀವಿ ಅಂದ್ರೆ ತುಂಬಾ ಆರೋಗ್ಯ ಸಮಸ್ಯೆ.
ಹ್ಮ್.
ಈಗ ಜನಗಳು ಮಾಟ ಮಂತ್ರ ಮಾಡಿಸ್ತಾರೆ ಅಂತ ಹೇಳ್ತಾರೆ. ನಾನು ಏನ್ ಹೇಳ್ತೀನಿ ಅಂದ್ರೆ ನನ್ನ ಅಭಿಪ್ರಾಯ, ಯಾರು ಮಾಟ ಮಂತ್ರ ಮಾಡೋ ಅಂತ ಶಕ್ತಿವಾದಿಗಳು ಇವತ್ತು ಯಾರು ಇಲ್ಲ. ಅಂತ ಪ್ರಬಲವಾಗಿ ಅಂತ
ಅಂತ ಮಾಟ ಮಂತ್ರ ಮಾಡಿದ್ರು ತಗಲ್ದೆ
ಅಲ್ಲಲ್ಲ, ಅವ್- ಅಂತ ಅವರು ಏಕಚಿತ್ತತೆಯಿಂದ ನಡ್ಕೋಬೇಕಾಗಿತ್ತು.
ಹಾ.
ಇವಾಗ ಅಂತ ಪ್ರಭಾವಿಗಳು ಯಾರು ಇಲ್ಲ.
ಹಾ.
ಈಗ ನಮ್ಗೇನಾಗ್ತಿದೆ ಅಂದ್ರೆ ಗ್ರಹಗಳ ದೋಷ.
ಹ್ಮ್.
ನಮ್ಮ ಕುಂಡಲಿಯಲ್ಲಿ ನಾವು ಒಂದು ಶು ಮಂಗಳ, ಬುಧ, ಗುರು ಇವರೆಲ್ಲ ಇದ್ದಾಗ ನಾವು ಎಲ್ಲ ಒಂದು ಶಕ್ತಿಗಳನ್ನ ಅನುಭವಿಸ್ತೀವಿ.
ಹ್ಮ್ ಹ್ಮ್
ಅದೇ ನಾವು ಗು- ರಾಹು, ಕೇತು, ಶನಿ ಈ ಮೂರು ಗ್ರಹಗಳು ಬಂದಾಗ ನಮಗೆ ಆರೋಗ್ಯ ಸಮಸ್ಯೆ ಬರೋದು, ಇಲ್ಲ ಆಪರೇಷನ್ಗಳಾಗೋದು, ಇಲ್ಲ ಹಣಕಾಸು ತೊಂದರೆಗಳು ಬರೋದು, ಇಲ್ಲ ಸ್ವಾಮಿ ಶನಿಮಾತ್ಮ ಬಂದಾಗ ನಮಗೆ ಆ, ಸಮಾಜದಲ್ಲಿ ನಮಗೆ ಅವಮಾನ ಆಗುವಂಥ ಕೆಲಸಗಳು ಮಾಡಿಸೋದು.
ಹ್ಮ್.
ನಾವು ಅಭ್ಯಾಸ ಇಲ್ದಿರೋರು ಕುಡಿಯೋದು ಕಲಿತೀವಿ, ಅಭ್ಯಾಸ ಇಲ್ದಿರೋರು ಇಸ್ಪೀಟ್ ಆಡೋದು ಕಲಿತೀವಿ, ಅಭ್ಯಾಸ ಇಲ್ದಿರೋರು ಹುಡುಗಿರ್ ಶೋಕ್ ಕಲಿತೀವಿ. ಇದೆಲ್ಲ ದಿಕ್ಕು ತಪ್ಪಿಸಿ ನಮ್ಮನ್ನ ಅವಮಾನ ಮಾಡಿಸುವಂಥದ್ದು, ಇವೆಲ್ಲ ಮಾಡುವಂಥ ಕಾರ್ಯಗಳು ಕೆಲವೊಂದು ನಡೆಯುತ್ತೆ. ಆದರೆ ಇದು ಯಾವುದೇ ರೀತಿ ಮಾಟ ಮಂತ್ರ ಪ್ರಭಾವ ಅಲ್ಲ. ನಮ್ಮ ಗ್ರಹಗಳಲ್ಲಿ ಗ್ರಹಚಾರ ಅಂತೀವಲ್ಲ, ಸೊ ಒಂದು ರಾಹು ಕೇತು ದಶೆ ಇವೆಲ್ಲ ನಮ್ಮನ್ನ ಆಡಿಸುತ್ತೆ. ಯಾಕಂದ್ರೆ ಎಲ್ಲ ಮನುಷ್ಯನೂ ಏ ಒಂದೇ ಥರ, ಆ, ನಾನು ಇವಾಗ ರಾಘವೇಂದ್ರ ಸ್ವಾಮಿಗಳಾಗಿ ಏಕಚಿತ್ತನಾಗಿದ್ರೆ ನಾನು ದೈವ ಪುರುಷ ಆಗ್ತೀನಿ.
ಕರೆಕ್ಟ್ ಕರೆಕ್ಟ್
ಆದ್ರೆ ಪ್ರತಿಯೊಬ್ಬರು ದೈವ ಪುರುಷ ಆಗ್ಬಾರ್ದು.
ಹ್ಮ್.
ಇದು ಗ್ರಹಗಳ ಒಂದು ಚಲನವಲನ.
ಹ್ಮ್.
ಹಂಗಾಗಿ ನಮ್ಮ ಕೈಲಿ ಎಲ್ಲ ತಪ್ಪು ಮಾಡಿಸ್ಬೋದು, ಆಮೇಲೆ ನಮ್ಮನ್ನ ನಾ ಮೋಕ್ಷ ತಗೊಳ್ಬೋದು.
ಹ್ಮ್.
ಅದೇ ತಪ್ಪಿಗೆ ಪ್ರಾಯಶ್ಚಿತ್ತ ಪಟ್ಟು ನಾವು ಮೋಕ್ಷ ಪಡಿಬೋದು. ಈ ರೀತಿಯಾಗಿ ಎಲ್ಲ ಒಂದು ಆಕ್ಟಿವಿಟೀಸ್ನ ಬ ಗ್ರಹಗಳು ನಡೆಸುತ್ತೆ.
ಹ್ಮ್.
ನಾವು ಅದನ್ನ ಏನ್ ಅನ್ಕೊಳ್ತೀವಿ, ಅಯ್ಯೋ ಯಾರೋ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ, ಮುಂಚೆ ನಾನು ಒಳ್ಳೆ ಎ ಸಿ ಕಾರಲ್ಲಿ ಓಡಾಡ್ತಿದ್ದೆ, ಈಗ ನನಗೆ ಹತ್ತು ರೂಪಾಯಿ ಸಂಪಾದನೆ ಆಗ್ತಾ ಇಲ್ಲ, ಅಯ್ಯೋ ನನಗೆ ಮನೆಯಲ್ಲಿ ನೆಮ್ಮದಿ ಇಲ್ಲ ಅಂದಾಗ ಮನುಷ್ಯನ್ಗೆ ಏನ್ ಬರುತ್ತೆ, ಜ್ಯೋತಿಷಿಗಳು ಏನ್ ಮಾಡ್ತಾರೆ, ನಿಮ್ಮ ಮೇಲೆ ಮಾಟ ಮಂತ್ರ ಆಗಿದೆ ಅಂತಾರೆ.
ಅವ್ರಿಗೆ ಅಷ್ಟೇ ಹೇಳಕ್ ಬರೋದು. ಅವಾಗ ಏನಾಗುತ್ತೆ, ಮಾಟ ಮಂತ್ರ ಅಯ್ಯೋ ತಲೆ ಕೂತ್ಕೊಂಡ್ಬಿಡುತ್ತೆ, ಅಯ್ಯೋ ಸ್ವಾಮಿ ಯಾರೋ ಬಂದು ಮಾಟ ಮಂತ್ರ ಮಾಡಿಸಿದ್ದಾರೆ ಅಂತ ತಡೆ ಹೊಡಿಸ್ತಾರೆ.
ಹ್ಮ್ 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 ಅದೇ ಈ ಕೋಳಿ ಕಟ್ ಮಾಡೋದು ಆರೋಗ್ಯ ಸಮಸ್ಯೆ ದೃಷ್ಟಿ ತೆಗೆಯೋದು.
ಮಾಟ ಮಂತ್ರ ಅಲ್ಲ ಅದು. ಯಾಕಂದ್ರೆ ಈ ಕಾಲದಲ್ಲಿ, ಈ ಕಲಿಯುಗದಲ್ಲಿ ಯಾರು ಅಷ್ಟು ಕೋಳಿ ಆರೋಗ್ಯ ಸಮಸ್ಯೆಗೆ. ಈಗ ರಾಹು ಕೇತು ಬಂದಾಗ ನಮ್ಗೆ ಆಪರೇಷನ್ಗಳಾಗೇ ಆಗುತ್ತೆ.
ಹ್ಮ್
ಇಲ್ಲ ಮೂಳೆ ಮುರಿಯೋದಾಗ್ಬೋದು, ಹೊಟ್ಟೆ ಆಪರೇಷನ್ ಆಗೋದು, ತಲೆ ಆಪರೇಷನ್ ಆಗೋದು, ಇವೆಲ್ಲ ರಾಹು ಕೇತು ಸ್ವಾಮಿ ದಶೆಯಿಂದ.
ಹ್ಮ್
ನಾವು ಅದ್ರ ಪರವಾಗಿ ನನ್ನ ಒಂದು ಏನೇ ಒಂದು ಜೀವಕ್ಕೆ ತೊಂದರೆ ಇದ್ರು ಆ ಜೀವಕ್ಕೆ ಜೀವ ಕೊಡ್ತೀನಿ, ದೊಡ್ಡದಾಗ ಸಣ್ಣದು, ಯಾಕಂದ್ರೆ ತಪ್ಸ್ಕೊಳಕ್ಕಂತೂ ಆಗಲ್ಲ.
ಹ್ಮ್ ಹ್ಮ್
ಈಗ ನೋಡಿ, ಕೆಲವೊಂದು ಉದಾಹರಣೆಗಳು ನಮ್ಮನೇಲೇ ನಡೆದಿದೆ. ದ ಏನೋ ಒಂದು ದೊಡ್ಡದಾಗ್ಬೇಕಾಗಿ ಸಣ್ಣದಲ್ಲಾಗಿ ನಮ್ಮ ಪೂಜೆ ಮಾಡ್ತಿದ್ದವರು ಕೂಡ ಮಲಗಿದ್ದಾರೆ ಇವತ್ತು.
ಸರ್ ಹ್ಮ್
ಸೊ ಹಂಗೆ ನಮ್ಮ ಮನೆಗಳು ನಾವು ಪೂಜೆ ಮಾಡೋರ್ಗು ಕೂಡ ಆ ಒಂದು ಶಕ್ತಿನ ಅನುಭವಿಸ್ಲೇಬೇಕು, ಆ ಒಂದು ಭಗವಂತನ ಲೀಲೆಗಳನ್ನ
ಓ ತಾಯಿ ಕೃಪೆ ಇದ್ರೂ ನಾವು ನಮ್ಮ ಜೀವನವನ್ನ ಆ ದಾರಿಲಿ ಸಾಗಿಸ್ಲೇಬೇಕು.
ಖಂಡಿತ. ಯಾಕಂದ್ರೆ ಈ ನಾವು ಇವಾಗ ಇಷ್ಟು ಗ್ರಹಗಳ ಒಂದು ಶುಭ ಫಲಗಳನ್ನ ಆಚ ಅನುಭವಿಸಿದ್ವಿ, ಖುಷಿ ಇದ್ವಿ. ಸ್ವಾಮಿ ಶುಕ್ರದೇಶ ಬಂದಾಗ ನಮಗೆ ಏನು ಹತ್ತಾರು ಸೈಟ್ಗಳು ಮಾಡ್ತೀವಿ, ಮನೆಗಳು ತಗೊಳ್ತೀವಿ, ಕಾರ್ಗಳು ತಗೊಳ್ತೀವಿ, ಒಡವೆಗಳು ಹಾಕೋತೀವಿ, ಬ್ಯಾಂಕ್ ಬ್ಯಾಲೆನ್ಸ್ ಲಕ್ಷಾಂತರ ರೂಪಾಯಿ ಇಟ್ಕೋತೀವಿ, ಎಲ್ಲ ಮಾಡ್ತೀವಿ.
ಹ್ಮ್ ಹ್ಮ್ ಕರೆಕ್ಟ್
ಅದೇ ನಮಗೆ ರಾಹು ದೇಶ ಬಂದಾಗ ಯಾಕೆ ನಾವು ತಗೋಬಾರ್ದು?
ಕರೆಕ್ಟು.
ಇದು ಗ್ರಹಗಳ ಒಂದು ಚಲನವಲನ. ಸೊ ಅದು ನಮ್ಮ ಮೇಲೆ ಪರಿಣಾಮ ಬಿದ್ದೇ ಬೀಳುತ್ತೆ, ನಾವು ಅನುಭವಿಸಿ ತೀರ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಪ್ರತಿಯೊಂದು ಮನುಷ್ಯನಲ್ಲೇ ಇದೆ.
ಹ್ಮ್
ನಾವು ಏನು ಒಳ್ಳೇದು ಮಾಡ್ತೀವೋ ಕೆಟ್ಟದ್ದು ಮಾಡ್ತೀವೋ ಅದೆಲ್ಲ ಭಗವಂತನ ಲೀಲೆ.
ಕರೆಕ್ಟ್.
ನಮ್ಮ Vijayaavahini ನ್ಯೂಸ್ ಚಾನಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.